ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಜ್, ನೀವು ನೋಡ್ತಾ ಇದ್ದೀರಾ J B M T V. Sarvepalli Radhakrishnan ಮಾಜಿ ರಾಷ್ಟ್ರಪತಿಗಳು, ಇವರ ಜನ್ಮ ದಿನಾಂಕವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಣೆ ಮಾಡಲಾಗ್ತಾ ಇದೆ. ರಾಮದುರ್ಗದ ಜನಪ್ರಿಯ ಶಾಸಕರಾದಂತಹ ಅಶೋಕಣ್ಣ ಪಟ್ಟಣ್, ಮುಖ್ಯ ಸಚೇತಕರು, ಕರ್ನಾಟಕ ಘನ ಸರ್ಕಾರ, ಇವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಪ್ರಾರಂಭವಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಲಕ್ಷ್ಮೀ ಕಟ್ಕೋಳ್ ಪುರಸಭೆ ಅಧ್ಯಕ್ಷರು ಭಾಗವಹಿಸಿದರು. ಜೊತೆಗೆ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಸವರಾಜ್ ಐನಾಪುರ್ ಮತ್ತು ಕಾರ್ಯದರ್ಶಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆದಂತಹ ಎಸ್ ಆರ್ ಕಾಂಬ್ಳೆ ಮತ್ತು ಅಕ್ಷರದಾಸೋಹ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಗದೀಶ್ ಹಿರೇಮಠ್ ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಜೆ ಸಿ ಸೀಲವಂತಮಠ್ ಜೊತೆಗೆ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದಂತಹ ಎಲ್ ಆರ್ ಕಣಕಪ್ಪನವರು ಮತ್ತು ಈ ಎಲ್ಲ ಕಾರ್ಯಕ್ರಮಗಳು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಅಧೀನದಲ್ಲಿ ನಡೆಯಿತು. ಜೊತೆಗೆ ನಿರೂಪಕರಾಗಿ ಎ ಆರ್ ಜೋಶಿ, ಶಿಕ್ಷಣ ಸಂಯೋಜಕರಾದಂತಹ ಸಿ ಜೋಶಿಯವರು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ನಿವೃತ್ತಿಯಾದಂತಹ ಶಿಕ್ಷಕರಿಗೆ ಸನ್ಮಾನ ಜೊತೆಗೆ ಅನೇಕ ಗಣ್ಯಮಾನ್ಯರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಮುಖ್ಯ ಸಚೇತಕರು ಶಿಕ್ಷಕರಿಗೆ ಏನು ಹೇಳಿದರು, ನೀವು ಕೂಡ ರಾಷ್ಟ್ರಪತಿಗಳಾಗಬಹುದು ಅನ್ನುವಂಥ ಮಾತನ್ನು ಕೂಡ ಎಮ್ ಎಲ್ ಎ ನಮ್ಮ ರಾಮದುರ್ಗದ ಜನಪ್ರಿಯ ಶಾಸಕರಾದಂತಹ ಅಶೋಕ್ ಪಟ್ಟಣ್ ಅವರು, ನಿಮ್ಮ ಸೇವೆ ಶ್ಲಾಘನೀಯ, ನೀವು ಮಾಡುವ ಕಾರ್ಯವೈಖರಿಗಳು ಅನೇಕ ಜನರಿಗೆ ದಾರಿದೀಪವಾಗಲಿವೆ, ನಿಮ್ಮ ಕೊಡುಗೆ ಅಪಾರ ಎಂದು ವರ್ಣಿಸಿ ಅವರ ಒಂದು ಸಾಮರ್ಥ್ಯವನ್ನು ಹೆಚ್ಚಿಸಿದರು. ಜೊತೆಗೆ ಮಹಿಳಾ ಅನೇಕ ಶಿಕ್ಷಕರನ್ನು ಕೂಡ ಇದರಲ್ಲಿ ಸನ್ಮಾನಿಸಲಾಯಿತು. ಈ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ತಮಗೆ ಕರೆದೊಯ್ತಾ ಇದ್ದೇವೆ. ವೀಕ್ಷಿಸೋಣ ಬನ್ನಿ.
ಕಾರ್ಯಕ್ರಮ ನೆರವೇರ್ತಾ ಇದೆ. ಸ್ವಾಗತವನ್ನ ನೀಡಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಭಾರತ್ ಮಾತಾ ಕಿ. ಇವತ್ತಿನ ದಿವಸ ಕರ್ನಾಟಕ ಸರ್ಕಾರ, ಶಾಲಾ ಶಿಕ್ಷಣ ಇಲಾಖೆ, ತಾಲೂಕು ಆಡಳಿತ ಮತ್ತು ತಾಲೂಕಾ ಶಿಕ್ಷಕರ ದಿನೋತ್ಸವ ಸಮಿತಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ರಾಮದುರ್ಗ ಇವರ ಸಹಯೋಗದಲ್ಲಿ ಹಾಗೂ ತಾಲೂಕಿನ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನೋತ್ಸವದ ಅಂಗವಾಗಿ ರಾಮದುರ್ಗ ತಾಲೂಕಾ ಮಟ್ಟದ ಶಿಕ್ಷಕರ ದಿನೋತ್ಸವ ಹಾಗೂ ಸೇವಾ ನಿವೃತ್ತ ಶಿಕ್ಷಕರ ಸತ್ಕಾರ ಸಮಾರಂಭ. ಈ ಸಮಾರಂಭ ಇವತ್ತಿನ ದಿವಸ ನಮ್ಮ ಗುರುಭವನದಲ್ಲಿ ಇವತ್ತು ನಡೀತಾ ಇದೆ. ಈ ಒಂದು ಅದ್ಭುತವಾಗಿರ್ತಕ್ಕಂತಹ ಮತ್ತು ಅಭೂತಪೂರ್ವವಾಗಿರ್ತಕ್ಕಂತಹ ಈ ಒಂದು ಶಿಕ್ಷಕರ ದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ ನಮ್ಮ ರಾಮದುರ್ಗ ತಾಲೂಕಿನ ಎಲ್ಲ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ, ಪ್ರಾಥಮಿಕ, ಪ್ರೌಢ ಮತ್ತು ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರು, ಉಪನ್ಯಾಸಕರು, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಅತಿಥಿ ಶಿಕ್ಷಕರು, ಸರ್ವ ಶಿಕ್ಷಕರಿಗೂ ಮೊದಲಿಗೆ ನಾನು ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಇವತ್ತಿನ ಈ ಒಂದು ತಾಲೂಕಾ ಮಟ್ಟದ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ಉದ್ಘಾಟಕರು ಆಗಿರ್ತಕ್ಕಂಥ ರಾಮದುರ್ಗ ತಾಲೂಕಿನಲ್ಲಿ ಶೈಕ್ಷಣಿಕ ಕ್ರಾಂತಿಯನ್ನು ಮಾಡಿರ್ತಕ್ಕಂಥವರು ಹಾಗೂ ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಶೋಕನ ಮಟ್ ಪಟ್ಟಣ್ ಸಾಹೇಬರು ಅವರು ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರತಿ ವರ್ಷನೂ ಕೂಡ ನಮ್ಮ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಶಾಲೆಗಳಲ್ಲಿ ಓದ್ತಕ್ಕಂತಹ ಎಲ್ಲ ಎಲ್ ಕೆ ಜಿಯಿಂದ ಹಿಡಿದುಕೊಂಡು ಸೆಕೆಂಡ್ ಇಯರ್ ಡಿಗ್ರಿ ಎಲ್ಲ ಮಕ್ಕಳಿಗೂ ಕೂಡ ನೋಟ್ಬುಕ್ ಮತ್ತು ಬ್ಯಾಗುಗಳನ್ನು ನೀಡ್ತಾನೆ ಬಂದಿದ್ದಾರೆ. ಹಾಗೆಯೇ ಈ ವರ್ಷನೂ ಕೂಡ ಎಲ್ಲ ಮಕ್ಕಳಿಗೂ ಅವುಗಳನ್ನ ನೀಡಿದ್ದಾರೆ. ಪ್ರತಿ ಮಗುವಿನ ಮನದಲ್ಲಿ, ಪ್ರತಿ ಮಗುವಿನ ಓದಿನಲ್ಲಿ ಸಾಹೇಬ್ರಿದ್ದಾರೆ ಅಂತಕ್ಕಂಥದ್ದು ನಮ್ಮ ತಾಲೂಕಿನ ಹೆಮ್ಮೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಸಾಹೇಬ್ರ ಪರವಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಹಾಗೆಯೇ ಈ ವರ್ಷ ನಮ್ಮ ಇಡೀ ಜಿಲ್ಲೆಗೆ ಹೊಸದಾಗಿ ಪ್ರೌಢಶಾಲೆಗಳು ಇಡೀ ಜಿಲ್ಲೆಗೆ ಕೇವಲ ಹದಿಮೂರು ಶಾಂಕ್ಷನ್ ಆದರೆ ನಮ್ಮ ರಾಮದುರ್ಗ ತಾಲೂಕಿಗೆ ಆರು ಸರ್ಕಾರಿ ಪ್ರೌಢಶಾಲೆಗಳನ್ನಾಗಿ ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ಹೆಮ್ಮೆಯ ಜನಪ್ರಿಯ ಶಾಸಕರದು ಅಂತಕ್ಕಂಥದ್ದನ್ನ ಬಹಳಷ್ಟು ಖುಷಿಯಿಂದ, ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಅಂತ ಸಾಹೇಬರು ಇವತ್ತಿನ ಈ ನಮ್ಮ ತಾಲೂಕಾ ಮಟ್ಟದ ಶಿಕ್ಷಕರ ದಿನಾಚರಣೆಯ ಉದ್ಘಾಟಕರು ಮತ್ತು ಅಧ್ಯಕ್ಷರಾಗಿರೋದು ಇಡೀ ಸಮಸ್ತ ತಾಲೂಕಿನ ಶಿಕ್ಷಕ ಬಳಗದ ಪುಣ್ಯ ಅಂದ್ಕೊಂಡು ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯರನ್ನ ಹೃತ್ಪೂರ್ವಕವಾಗಿ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಅವರನ್ನ ಸ್ವಾಗತ ಮಾಡಿಕೊಳ್ತಾ ಇದ್ದೇನೆ.
ಶ್ರೀಯುತರಿಗೆ ಲಿಪಿಕ
ಮತ್ತು ಶಿಕ್ಷಣ ಇಲಾಖೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ವಿವಿಧ ಹಂತದಲ್ಲಿ ನಮ್ಮ ಶಿಕ್ಷಕರಿಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥವ್ರು ನಮಗೆ ಯುವ ಸಾಹೇಬರ ಸಿಕ್ಕಿರೋದು ನಮ್ಮ ಪುಣ್ಯ. ಯಾಕೆ ಅಂತಂದ್ರೆ ತಾಲೂಕಿನ ಆಡಳಿತ ನಡೆಸೋದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಶಾಲೆ ಶಿಕ್ಷಕರ ಬಗ್ಗೆ ಅವರು ವಿಶೇಷ ಕಾಳಜಿಯನ್ನು ವಹಿಸಿ ನಮಗೆ ಅಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂಥ ಖಾನಾಪುರ ಸಾಹೇಬ್ರವರನ್ನ ಎಲ್ಲರ ಪರವಾಗಿ ತುಂಬು ಹೃದಯ ಸ್ವಾಗತ ಸುಸ್ವಾಗತವನ್ನು ಮಾಡಿಕೊಳ್ತಾ ಇದ್ದೇನೆ.
ಶ್ರೀಯುತರಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂತಹ ಎಂ ಎಸ್ ನಿಜಗುಣಿ ಸರ್ ಅವರು.
ಹಾಗೂ ಹೊಸದಾಗಿ ಈಗ ತಾನೇ ಬಂದು ಬಹಳಷ್ಟು ಶಿಕ್ಷಕರ ಮನವನ್ನು ಗೆದ್ದಿರ್ತಕ್ಕಂತಹ ಶಿಕ್ಷಕ ಮಿತ್ರರಾಗಿ, ಶಿಕ್ಷಕ ಸ್ನೇಹಿಯಾಗಿ ಎಲ್ಲರನ್ನ ಒಗ್ಗೂಡಿಸಿ ತಾಲೂಕಿನ ಅತ್ಯಂತ ಸುಗಮವಾಗಿರ್ತಕ್ಕಂಥ ಆಡಳಿತವನ್ನು ನಡೆಸುವುದರ ಜೊತೆಗೆ ರಾಮದುರ್ಗ ತಾಲೂಕಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡ್ತಕ್ಕಂಥ ಒಂದು ಕೈಂಕರ್ಯವನ್ನು ತೊಟ್ಟು ರಾಮದುರ್ಗ ತಾಲೂಕಿಗೆ ಹೊಸದಾಗಿ ಬಂದರೂ ಕೂಡ ಬಹಳಷ್ಟು ಅನುಭವವನ್ನು ಹೊಂದಿ ಸನ್ಮಾನ್ಯ ಶ್ರೀ ಎಸ್ ಆರ್ ಕಾಂಬ್ಳೆ ಸಾಹೇಬ್ರವರನ್ನ ಎಲ್ಲ ಸಮಸ್ತ ಗುರು ಬಳಗದ ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ.
ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂತಹ ಎಸ್ ಪಿ ಏಣಿ ಸರ್ ಅವರು.
Sir sir
ಏನಿ ಸರ್, ಏನಿ ಸರ್ ಈ ಕಡೆ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
sir.
ಅವರನ್ನು ಕೂಡ ಸಮಸ್ತ ಶಿಕ್ಷಕ ಬಳಗದ ಪರವಾಗಿ ತುಂಬು ಹೃದಯ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಒಂದು ಬಹಳಷ್ಟು ಶಿಕ್ಷಕರಿಗೆ ಅಗತ್ಯವಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ಮಾಡ್ತಾ ನಮಗೆಲ್ಲರೂ ಕೂಡ ಸಲಹೆ ಸೂಚನೆಗಳನ್ನು ಕೊಡ್ತಾ ನಮ್ಮ ತಾಲೂಕಿನ ಶೈಕ್ಷಣಿಕ ಬಿಸಿಯೂಟದ ವ್ಯವಸ್ಥೆಯನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿರತಕ್ಕಂಥ ಸನ್ಮಾನ್ಯ ಹಿರೇಮಠ ಸಾಹೇಬರನ್ನು ಕೂಡ ಸಮಸ್ತ ಶಿಕ್ಷಕ ಬಳಗದ ಪರವಾಗಿ ತುಂಬು ಹೃದಯ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಶ್ರೀಯುತರಿಗೆ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಎನ್ ಜಿ ಭಜಂತ್ರಿ ಸರ್ ಅವರು
ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಾರೆ. ಅವರಿಗೂ ಕೂಡ ಈ ಸಮಸ್ತ ಗುರುಬಳಗದ ಪರವಾಗಿ ತುಂಬು ಹೃದಯ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳು ಹಾಗೂ ಈ ಒಂದು ಸಮಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಕಾಶ್ ಹೊಳಪುರ ಸರ್ ಅವರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಅವರಿಗೂ ಕೂಡ ಒಂದು ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಈ ಕಾರ್ಯಕ್ರಮದಲ್ಲಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ.
ತಾಲೂಕಾ ಮಟ್ಟದ ಶಿಕ್ಷಣಕ್ಕೆ ಕಾರಣೀಭೂತರಾಗಿರ್ತಕ್ಕ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಮಾಡಿಕೊಳ್ಳುವುದರ ಜೊತೆಗೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಲಿಕ್ಕೆ ನಮ್ಮ ತಾಲೂಕಿನ ಎಲ್ಲ ಅನುಷ್ಠಾನ ಅಧಿಕಾರಿಗಳಾಗಿ ಪಿ ಆರ್ ಪಿ ರವರು, ಇ ಸಿ ರವರು ಮಾಡಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸಮಸ್ತ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ರಾಮದುರ್ಗ ತಾಲೂಕಿನ ಸಮಸ್ತ ಗುರುಬಳಗ ನಿರಂತರವಾಗಿ ಉಣಬಡಿಸಲಿರ್ತಕ್ಕಂಥ ನಮ್ಮ ರಾಮದುರ್ಗ ತಾಲೂಕಿನ ಎಲ್ಲ ಕ್ರಿಯಾಶೀಲ ಎಲ್ ಕೆ ಜಿ ಮುಂಭಾಗದಲ್ಲಿರ್ತಕ್ಕಂಥ ಸಮಸ್ತ ಗುರುಬಳಗಕ್ಕೆ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆಯ ಸ್ವಾಗತ ಸುಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತಾ, ಹಾಗೆಯೇ ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳಷ್ಟು ನಮ್ಮ ಜೊತೆಗೆ ನಿರಂತರವಾಗಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿ ನಿವೃತ್ತರಾಗಿರ್ತಕ್ಕಂಥ ಎಲ್ಲ ಶಿಕ್ಷಕ ಬಳಗದವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಮುನ್ನೊಮ್ಮೆ ಪ್ರೀತಿಪೂರ್ವಕವಾಗಿ ಸ್ವಾಗತ ಸುಸ್ವಾಗತವನ್ನು ಮಾಡಿಕೊಳ್ತಾ.
ಅವರಿವರೆಲ್ಲರೇ ಎಲ್ಲರನ್ನ ಪ್ರೀತಿಪೂರ್ವಕವಾಗಿ ಮತ್ತೊಮ್ಮೆ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆಗೆ ಸ್ವಾಗತವನ್ನು ಮಾಡಿಕೊಳ್ಳುವ ಸ್ವಾಗತ ಪರ ಭಾಷಣವನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಸತ್ಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಶಿಕ್ಷಕ ದಿನೋತ್ಸವ.
ನಮಸ್ಕಾರ. ಇಂದಿನ ದಿನ ವಿದ್ಯಾಚೇತನ ಸಂಕೀರ್ಣದಲ್ಲಿ ಕರ್ನಾಟಕ ಸರ್ಕಾರ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಜಿಲ್ಲಾ ಪಂಚಾಯತ್ ಕೊಪ್ಪಳ ಹಾಗೂ ಸಾಮಾಜಿಕ ಕಾರ್ಯಾಲಯ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯದ ಸಹಯೋಗದೊಂದಿಗೆ ಹಮ್ಮಿಕೊಂಡಂಥ ಶಿಕ್ಷಕರ ದಿನೋತ್ಸವದ ಅಧ್ಯಕ್ಷತೆಯನ್ನು ಮತ್ತು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಿರ್ವಹಿಸಲಿಕ್ಕೆ ಆಗಮಿಸಿದಂಥ ನಮ್ಮೆಲ್ಲರ ಜನಪ್ರಿಯ ಶಾಸಕರು, ಕರ್ನಾಟಕ ಜನ ಸರ್ಕಾರದ ಮುಖ್ಯ ಸಚೇತಕರು ಆದಂಥ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಅಶೋಕಣ್ಣ ಪಟ್ಟಣ ಸಾಹೇಬ್ರೆ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ತಾಲೂಕು ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆದಂತಹ ಬಸವರಾಜ್ ಐನಾಪುರ ಸರ್ ಅವರೇ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜಯಂತಿಯನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇದು ಶಿಕ್ಷಕರಾದಂಥ ನಮ್ಮೆಲ್ಲರಿಗೆ ಹೆಮ್ಮೆಯ ಮತ್ತು ಅಭಿಮಾನದ ಸಂಗತಿಯಾಗಿದೆ. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಶಾಲೆಗಳ ಎಲ್ಲ ಶಿಕ್ಷಕರು ಸರಿಯಾದ ಸಮಯಕ್ಕೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಕ್ಕಾಗಿ ವೈಯಕ್ತಿಕವಾಗಿ ಮತ್ತು ಇಲಾಖೆ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ, ಆತ್ಮೀಯರೇ, ನಮ್ಮ ಶಿಕ್ಷಣ ಇಲಾಖೆ ತಾಲೂಕಿನಲ್ಲಿ ಒಂದು ದೊಡ್ಡ ಇಲಾಖೆ. ಒಂದು ಸಾವಿರದ ಐದುನೂರಕ್ಕಿಂತಲೂ ಹೆಚ್ಚಿನ ಶಿಕ್ಷಕರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮುನ್ನೂರ ಐವತ್ತಕ್ಕೂ ಹೆಚ್ಚು ಶಾಲೆಗಳು ನಮ್ಮ ತಾಲೂಕಲ್ಲಿ ಹೇಳ್ತಾ ಇದ್ದಾರೆ. ಶಾಲೆಗೆ ಸರ್ಕಾರ, ಮಾನ್ಯ ಶಾಸಕರು ಏನೆಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಪಾಠಶಾಲೆಗೆ ಜೀವಾಳ ಯಾರಂದರೆ ನಮ್ಮ ಶಿಕ್ಷಕರು.
ತಾಯಿ ಜನ್ಮ ನೀಡ್ತಾಳೆ, ಶಿಕ್ಷಕರು ಮಕ್ಕಳಿಗೆ ಜೀವನವನ್ನು ನೀಡ್ತಾರೆ. ತಾಲೂಕಿನ ಒಂದು ಶೈಕ್ಷಣಿಕ ಅಭಿವೃದ್ಧಿ ಮಾಡೋಣ. ಆ ಹಿನ್ನೆಲೆಯಲ್ಲಿ ಈ ಒಂದು ದಿನೋತ್ಸವ ಯಶಸ್ವಿಯಾಗಲಿ. ಈ ದಿನೋತ್ಸವದೊಂದಿಗೆ ನಮ್ಮ ಶಿಕ್ಷಕ ನನ್ನ ಒಂದೆರಡು ಪ್ರಾಸ್ತಾವಿಕ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜ್ಯೋತಿ ಬೆಳಗಿಸುವುದರ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಕ್ಕಂಥ ಸನ್ಮಾನ್ಯರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯ ಮೂಲಕ ಅಭಿನಂದಿಸೋಣ. ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬಂತೆ ಸುಜ್ಞಾನವನ್ನು ನೀಡತಕ್ಕಂಥ ಗುರುವಿನ ದಿನವಾದ ಇಂದು ಬೆಳಕನ್ನ ಹಂಚಿಕೆಯನ್ನ ಮಾಡಿ ಚಾಲನೆಯನ್ನು ನೀಡಿ ಜ್ಯೋತಿಯನ್ನ ಬೆಳಗಿಸುವುದರ ಮುಖೇನ ಮತ್ತಷ್ಟು ಕಾರ್ಯಕ್ರಮಕ್ಕೆ ಮೆರಗನ್ನು ತಂದುಕೊಟ್ಟಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಕಾರ್ಯಕ್ರಮದ ಮುಂದಿನ ಭಾಗದಲ್ಲಿ ಕಾರ್ಯಕ್ರಮ.
ಜನತೆಗೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರುವೇ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ತಾಲೂಕಿನ ಎಲ್ಲ ಗೌರವಾನ್ವಿತ ಶಿಕ್ಷಕ ಮತ್ತು ಶಿಕ್ಷಕಿಯರ ದಿನಾಚರಣೆ ಹಾರ್ದಿಕ ಎಲ್ಲರಿಗೂ ಶುಭಾಶಯಗಳು. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀ ಕಡ್ಕೋಳವರೇ ಮತ್ತು ಪುರಸಭೆ ಸದಸ್ಯರಾದ ನಾಗರಾಜ್ ಕಟ್ಟಿಮನಿಯವರೇ, ದೈಹಿಕ ಶಿಕ್ಷಣಾಧಿಕಾರಿಗಳಾದ ಕನಕ ಕನಕಪ್ಪನವರೇ, ಕನಕಪ್ಪ ತಾನೆ ಕನಕಪ್ಪನವರೇ, ಅಕ್ಷರ ದಾಸೋಹದ ರಾಜಶೇಖರ್ ಹಿರೇಮಠವರೇ, ಸುರೇಂದ್ರ ಕಾಂಬಳೆಯವರೇ ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳು ಆದ ರಾಮದುರ್ಗಿನ ಬಸವರಾಜ ಐನಾಪುರವರೇ ಮತ್ತು ನಿರ್ದೇಶಕ ಮತ್ತು ವೇದಿಕೆ ಮೇಲೆ ಕೂತಿದ್ದ ಈ ಎಲ್ಲ ಗಣ್ಯ ವ್ಯಕ್ತಿಗಳೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಅಣ್ಣ ತಮ್ಮಂದಿರೇ ಮತ್ತು ಅಕ್ಕ ತಂಗಿಯರೇ, ಭಾರತದ ಎರಡನೇ ರಾಷ್ಟ್ರಪತಿಗಳಾದ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಜನ್ಮದಿನವನ್ನು ಆಚರಿಸಲು ಭಾರತದಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಶಿಕ್ಷಕರ ದಿನವಾಗಿ ಆಚರಿಸಲಾಗುತ್ತಿದೆ. ಹಾಗೂ ಇವರ ಸೇವೆಯನ್ನು ಮೆಚ್ಚಿ ಕೇಂದ್ರ ಸರ್ಕಾರ ಭಾರತ ರತ್ನವನ್ನು ಪ್ರಶಸ್ತಿ ನೀಡಿ ಗೌರವಿಸಿರುತ್ತಾರೆ. ಪ್ರಸಕ್ತ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮು ಅವರು ಕೂಡ ಒಬ್ಬ ಶಿಕ್ಷಕಿಯಾಗಿದ್ದರು ಎಂಬುದನ್ನು ತಿಳಿದು ನಿಮ್ಮಲ್ಲಿ ಕೂಡ ಒಬ್ಬರು ದೇಶದ ರಾಷ್ಟ್ರಪತಿಗಳಾಗಲಿ ಅಂತ ನಾನು ಹಾರೈಸ್ತೇನೆ.
ವೇಗವಾಗಿ ಬೆಳೆಯುತ್ತಿರುವ ನಮ್ಮ ಭಾರತ ದೇಶವು ಅದಕ್ಕೆ ತಕ್ಕಂತೆ ಸಾಕ್ಷಿ ತಕ್ಕಂತೆ ಶಿಕ್ಷಣ ಪದ್ಧತಿ ಬೆಳೀತಾ ಬಂದಿತು. ವೈದ್ಯಕೀಯ ಶಿಕ್ಷಣ, ಕಂಪ್ಯೂಟರ್ ಸುಸಜ್ಜಿತ ಶಾಲೆಗಳು, ಕ್ರೀಡಾಂಗಣ, ಗ್ರಂಥಾಲಯ ಇಂದು ವಿದ್ಯಾರ್ಥಿಗಳಿಗೆ ಬಾಲ್ಯದಲ್ಲೇ ಎಲ್ಲ ಥರದ ಶಿಕ್ಷಣ ಕೌಶಲ್ಯ ನೀಡಲಾಗುತ್ತಿದೆ. ಅದಕ್ಕೆ ಆಧುನಿಕ ಭಾರತದ ಶಿಲ್ಪಿಗಳು ಶಿಕ್ಷಕರು ಎಂದು ಹೆಮ್ಮೆಯಿಂದ ಹೇಳಬಹುದು. ಬೀಜವನ್ನು ಬಿತ್ತಿ ವಿದ್ಯಾರ್ಥಿಗಳನ್ನು ಸಮಾಜದಲ್ಲಿ ಒಂದು ಅದ್ಭುತವಾದ ವ್ಯಕ್ತಿಗಳನ್ನು ನಿರ್ಮಾಣ ಮಾಡುವ ತಾವುಗಳು ಮಹಾನ್ ಶಕ್ತಿಶಾಲಿಗಳು. ಸಮಾಜ ನಿಂತಿರುವುದು ನಿಮ್ಮಿಂದ. ನಿಮ್ಮಲ್ಲಿರುವ ಅಪಾರವಾದ ಶಿಕ್ಷಣದ ಜ್ಞಾನದ ಜೊತೆಗೆ ಪ್ರತಿಯೊಬ್ಬರು ಮಾನವೀಯತೆಯ ಮೌಲ್ಯಗಳನ್ನು ಪಾಠವನ್ನು ಮಾಡುವ ಮೂಲಕ ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಲು ನಿಮ್ಮಲ್ಲಿ ಕೊಡುಗೆ ಅಪಾರವಾದದ್ದು ಎಂದರೆ ತಪ್ಪಾಗಲಾರದು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎಂಬ ಗಾದೆ ಮಾತಿನಂತೆ ನಮ್ಮ ದೇಶ ಭವಿಷ್ಯ ಇಂದಿನ ಮಕ್ಕಳ ಕೈಲಿದೆ. ಅದರಂತೆ ಅವರ ಭವಿಷ್ಯವನ್ನು ರೂಪಿಸುವ ಜವಾಬ್ದಾರಿ ಶಿಕ್ಷಕರ ಕೈಲಿದೆ. ಎಲ್ಲ ಮಕ್ಕಳನ್ನು ನಿಮ್ಮ ಮಕ್ಕಳಿಂದ ತಿಳಿದು ಎಲ್ಲರನ್ನೂ ಸಮಾನತೆಯನ್ನು ನೋಡಿಕೊಂಡು ಸುಭದ್ರ ಭಾರತವನ್ನು ನಾವು ನಿಮ್ಮೆಲ್ಲರ ಕಟ್ಟ ಕಟ್ಟ ಕಟ್ಟಬೇಕಿದೆ. ಶಾಲೆಯಲ್ಲಿ ಕಲಿಕೆ ಗುಣಮಟ್ಟ ಕಡಿಮೆಯಾಗಿರುವುದರಿಂದ ಸರ್ಕಾರಿ ಶಾಲೆಗಳ ಮಕ್ಕಳ ಸಂಖ್ಯೆ ಕಡಿಮೆ ಆಗುತ್ತಿದೆ ಎಂದು ತಿಳಿದು ಬಂದಿದೆ. ಶಿಕ್ಷಕರು ಸಮಯ ಪ್ರಜ್ಞೆಯನ್ನು ಶಿಸ್ತು ಅಳವಡಿಸಿಕೊಳ್ಳಬೇಕು. ನಾನು ಕೂಡ ಶಾಲೆಗೆ ಆವಾಗವಾಗ ಭೇಟಿ ನೀಡಬೇಕೆಂದು ನಾನು ಈಗಾಗಲೇ ಡಿಸೈಡ್ ಮಾಡಿದ್ದೇನೆ. ಶಿಕ್ಷಕರು ಗೈರುಹಾಜರಿದ್ದರೆ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತದೆ ಆಗುತ್ತದೆ. ಶಿಕ್ಷಣಾಧಿಕಾರಿಗಳು ಕೂಡ ಪ್ರತಿನಿತ್ಯ ಶಾಲೆಗೆ ಭೇಟಿ ನೀಡಬೇಕು ಎಂದು ಕಳಕಳಿಯ ಮನವಿ. ಈಗಾಗಲೇ ಶಿಕ್ಷಣ ಸುಧಾರಣೆಗೆ ಅನೇಕ ಕೋರ್ಸ್ಗಳು, ವಸತಿ ಶಾಲೆಗಳು, ಇಂದಿರಾ ಗಾಂಧಿ ಮೊರಾರ್ಜಿ ವಿದ್ಯಾಶಾಲೆ ಮತ್ತು ಪದವಿ ಪೂರ್ವ ಕಾಲೇಜು ಪ್ರಾರಂಭಿಸಲಾಗಿದೆ. ಹೊಸದಾಗಿ K B S number one ನಾಲ್ಕು ಮಲ್ಲಾಪುರ, ಹುಲ್ಕುಂದ, ಲಿಂಗದಾಳ, ಚಿಲ್ಮೂರು, ಹನುಮಸಾಗರ ಈ ಆರು ಶಾಲೆಗಳಲ್ಲಿ ಉನ್ನತೀಕರಣ ಪ್ರೌಢಶಾಲೆ ಆರಂಭ ಮಾಡಲಾಗಿದೆ. ಅವಶ್ಯವಿದ್ದ ಅವಶ್ಯಕತೆವಿರುವ ಕಡೆಗಳಲ್ಲಿ ಶಾಲಾ ಕೊಠಡಿಗಳನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಅಂದರೆ ಶಾಲೆಯ ಸುಧಾರಣೆ ಹಾಗೂ ಕ್ಷೇತ್ರಾಧಿಕಾರಿಗಳಿಗೆ ಮುಖಾಂತರ ತಮ್ಮ ಮಾಹಿತಿ ನೀಡಿದರೆ ಸಮಸ್ಯೆಗಳು ಪರಿಹಾರ ಕಲ್ಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ. ನಮ್ಮ ಎಂಬ ನನ್ನ ಆಸೆ ಇದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಲು ನೀವೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. Buddha, Basaveshwara, doctor Sarvepalli Radhakrishnan, Mahatma Gandhi, B R Ambedkar ಅನೇಕ ಮಹನೀಯರ ತತ್ವಾದರ್ಶಗಳನ್ನು ನಿತ್ಯ ಜೀವನದ ಆಡಿಸಿಕೊಂಡು ಸದಾ ಸಮಾಜವನ್ನು ನಾನು ನೀವೆಲ್ಲರೂ ಕಟ್ಟೋಣ. ಸಮಾಜದಾಗೆ ಬರೀ ಮಕ್ಕಳು ತಿದ್ದೋದಲ್ಲ, ರಾಜಕಾರಣಗಳು ತಿದ್ದೋ ಶಕ್ತಿ ನಿಮ್ಮಲ್ಲಿದೆ. ರಾಜಕಾರಣಿಗಳು ಕೂಡ ನೀವು ಏನೇನು ಹೇಳ್ತೀರಿ, ನೀವೆಲ್ಲ ಸಲಹೆ ಸೂಚನೆಗಳು ಮಾಡಬೇಕು. ಇಲ್ಲಾಂದ್ರೆ ನೀವು ಯಾವ ಥರ ಪ್ರಚಾರ ಮಾಡ್ತಾರಂತ ನಮ್ಗೆ ಗೊತ್ತಿದೆ. ಆದರೂ ಕೂಡ ತಮ್ಮೆಲ್ಲರ ಆಸೆ ಐತೆ. ತಮ್ಮೆಲ್ಲರ ತಮ್ಮೆಲ್ಲರ ಆಶೀರ್ವಾದದಿಂದ ನಾನು ಕರೆಕ್ಟಾಗಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೆ. ನಾನು ಎಲ್ಲಾರ ತಪ್ಪೇನೈತೆ ದಯವಿಟ್ಟು ತಾವು ತಿದ್ದಬೇಕು. ರಾಜಕಾರಣಿಗಳು ಯಾರೇ ಎಮ್ ಎಲ್ ಎ ಇರಲಿ, ಯಾವುದೇ ದೊಡ್ಡ ಸ್ಥಾನದಾಗಿದ್ರು ಕೂಡ ನಾವೆಲ್ಲ ಪಬ್ಲಿಕ್ ಫಂಕ್ಷನ್ ಬೇಕಾದಷ್ಟು ಹೋಗ್ತಾ ಇರ್ತೀವಿ. ಏನೋ ತಪ್ಪು ಮಾಡಿದ್ರು ಕೂಡ ಇಂಥ ತಪ್ಪು ಮಾಡಿದ್ರೆ ಮುಂದಿನ ಸಭೆಗಳು ಕ್ಷಮೆ ಕೇಳಬೇಕು ಅಂತ ಹೇಳೋ ಶಕ್ತಿ ನಿಮಗಿದೆ. ಮತ್ತು ಚುನಾವಣೆಗೆ ಎಮ್ ಎಲ್ ಎ ಆಗಿ ಗೆಲ್ಸೋ ಶಕ್ತಿಯೂ ನಿಮ್ಮ ಹತ್ರ ಇದೆ ನಮ್ಗೆ ಗೊತ್ತಿದೆ. ಅದಕ್ಕೆ ನಿಮಗೆಲ್ಲ ದೊಡ್ಡ ನಮಸ್ಕಾರ.
ಸುರೇಬಾನದ ಶ್ರೀಮತಿ ಪಟ್ಟಣಂ ಅವರು ಅಪಾರವಾಗಿ ಕಾರ್ಯವನ್ನು ನಿರ್ವಹಿಸಿ ಪರವಾಗಿ, ಶಿಕ್ಷಕ ದಿನೋತ್ಸವ ಸಮಿತಿಯ ಪರವಾಗಿ, ತಾಲೂಕಿನ ಎಲ್ಲ ಗಣ್ಯಮಾನ್ಯರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು ಸರ್. ತಮಗೆ ದಯವಿಟ್ಟು ಎಲ್ಲರೂ ಚಪ್ಪಾಳೆಯ ಮೂಲಕ ಅವರ ಮುಂದಿನ ಜೀವನ ಆಯುಷ್ಯ ಅವರಲ್ಲಿ ದೊರೆಯಲಿ ಅಂತಕ್ಕಂಥ ಪ್ರಾರ್ಥನೆಯನ್ನ ದೇವರಲ್ಲಿ ಮಾಡಿಕೊಳ್ತಾ ಇದ್ದೇನೆ. ಕಾರ್ಯಕ್ರಮದ ಮುಂದಿನ ಭಾಗ ಈ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ತಮ್ಮ ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತು ಇನ್ನಷ್ಟು ಹೇರಳವಾಗಿರಲಿ, ತಮ್ಮ ನಿವೃತ್ತಿ ಜೀವನ ಇನ್ನಷ್ಟು ಉತ್ಕೃಷ್ಟವಾಗಿರಲಿ ಅಂತ ತಿಳ್ಕೊಂಡು ಚಪ್ಪಾಳೆಯ ಮೂಲಕ ಅವರನ್ನ ದೇವರಲ್ಲಿ ಪ್ರಾರ್ಥಿಸೋಣ. ಕೇಳ್ಕೊಳ್ತಾ ಇದ್ದೇನೆ. ಈಗಾಗಲೇ ಸತ್ಕಾರವನ್ನ ಸ್ವೀಕರಿಸದೇ ಇರ್ತಕ್ಕಂಥವ್ರು ಹಾಗೂ ನಿವೃತ್ತಿಯಾಗಿರ್ತಕ್ಕಂಥ ಶಿಕ್ಷಕರ ಪಟ್ಟಿಯನ್ನು ನಾನು ಅವರನ್ನು ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದಿಸೋಣ. ಧನ್ಯವಾದಗಳು ಸರ್, ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಸರ್. ದಯವಿಟ್ಟು ತಮ್ಮ ಛಾಯಾಚಿತ್ರವನ್ನು ತೆಗಿಲಿಕ್ಕೆ ಅವಕಾಶ ಮಾಡಿಕೊಂಡು, ಯಾಕಂದ್ರೆ ಇಲಾಖೆಯ ಕಾರ್ಯಕ್ರಮಗಳಿಗೆ ಫೋಟೋ ಪ್ರೋಗ್ರಾಮ್ ಬೇಕಾಗ್ತದೆ. ಸ್ಕೂಲ್ ಅಂತ ಭಾಜನವಾಗಿರ್ತಕ್ಕಂಥ ಕುನ್ನಾಳ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಮುಖ್ಯೋಪಾಧ್ಯಾಯರು ಬಂದು ಈ ಪ್ರಮಾಣ ಪತ್ರವನ್ನ ಮಾನ್ಯ ಉದ್ಘಾಟಕರಾಗಿರ್ತಕ್ಕಂಥ ಶ್ರೀ ಅಶೋಕನ ಪಟ್ಟಣರವರಿಂದ. ಅದೇ ರೀತಿಯಾಗಿ ಈ ಒಂದು ಶಿಕ್ಷಕ ದಿನೋತ್ಸವ ಸಮಿತಿಗೆ ಹಲವಾರು ನಮ್ಮ ಅವರಿಗೂ ಕೂಡ ಅಭಿನಂದನೆಗಳು. ಅದೇ ರೀತಿಯಾಗಿ ಬ್ಯಾನರ್, ಭಾವಚಿತ್ರ ಹಾಗೂ ಹೂಮಾಲೆಗಳನ್ನ ತಂದಿರತಕ್ಕಂಥ ಶ್ರೀಯುತ ಎ ಪಿ ಪಾಟೀಲ್ ಶಿಕ್ಷಕರಿಗೂ, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಅಭಿನಂದನೆಗಳು. ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಶ್ರೀಮತಿ ಜೆ ಟಿ ಜವಲಾ ಮೇಡಮ್ ಅವರು ಅಲಂಕಾರ ಮಾಡಿರ್ತಕ್ಕಂಥವರಿಗೂ ಕೂಡ ಅಭಿನಂದನೆಗಳು. ಅದೇ ರೀತಿಯಾಗಿ ಬ್ಯಾಂಕ್ ಆಫ್ ಬರೋಡಾದವರು ಕೂಡ ಪ್ರತಿ ವರ್ಷದಂತೆ ಈ ವರ್ಷ ಐದು ಸಾವಿರ ರೂಪಾಯಿಗಳನ್ನ ದೇಣಿಗೆ ಕೊಟ್ಟಿದ್ದಾರೆ. ಬ್ಯಾಂಕ್ ವೇದಿಕೆಯ ಮೇಲೆ ಅಲಂಕೃತ ಸತ್ಕರಿಸಬೇಕಂತ ಅವರಿಗೆ ಕೇಳ್ಕೊಳ್ತಾ ಇದ್ದೇನೆ.
ಆಮಂತ್ರಿಸಲಾಗಿತ್ತು. ಅದೇ ರೀತಿಯಾಗಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ರಾಹುಲ್.
ಭವ್ಯದ ಶೈಕ್ಷಣಿಕ ವ್ಯವಸ್ಥೆ ಮೇಲೆ ನಿಂತಿದೆ. ಆ ಶೈಕ್ಷಣಿಕ ವ್ಯವಸ್ಥೆಯು ಶಿಕ್ಷಕರು ನೀಡುವ ಗುಣಾತ್ಮಕ ಶಿಕ್ಷಣದ ಮೇಲೆ ನಿಂತಿದೆ. ಇಂತಹ ಗುಣಾತ್ಮಕ
ಜನ ಆದರ್ಶ ಶಿಕ್ಷಕರು ನಿರೂಪಿಸುತ್ತಾರೆ. ಅದೇ ಹಾದಿಯಲ್ಲಿ ತಾವುಗಳು ಸಹ ಸಾಗುತ್ತೀರಿ ಎಂದು ನಂಬಿಕೆ ನನ್ನದು.
ಅವ್ರಿಗೆ ಸೌಂಡ್ ಬರೋದು ಹಾಕಿಸ್ತಾನೆ ಜಯವಾಗಲೇನ್ರಿ. ಇಂದಿನ ಒಂದು ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಹಾಗೂ ನಿವೃತ್ತ ಶಿಕ್ಷಕರ ಸಮಾರಂಭದ ಒಂದು ಮುಖ್ಯ ಸಚೇತಕರಾಗಿ ಹಾಗೂ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂಥ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಅಶೋಕಣ್ಣ ಪಟ್ಟಣವರವರೇ ಹಾಗೂ ಪುರಸಭೆಯ ಅಧ್ಯಕ್ಷನೆಯರೇ ಹಾಗೂ ಸದಸ್ಯರೇ ಹಾಗೂ ತಾಲೂಕು ಪಂಚಾಯತಿಯ ಸಿ ಒರೇ ಹಾಗೂ ಅಕ್ಷರದಾಸೋಹ ಅಧಿಕಾರಿಗಳೇ ಹಾಗೂ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಹಾಗೂ ದೈಹಿಕ ಶಿಕ್ಷಣಾಧಿಕಾರಿಗಳೇ, ಅವರಿವರನ್ನದೇ ಈ ಒಂದು ಶಿಕ್ಷಕರ ಒಂದು ಕಾರ್ಯಕ್ರಮವನ್ನು ಸಂಘಟಿಸಿದಂಥ ನಮ್ಮ ರಾಮದುರ್ಗ ತಾಲೂಕಿನ ಎಲ್ಲ ಪ್ರಾಥಮಿಕ, ಪ್ರೌಢ ಹಾಗೂ ಕಾಲೇಜಿನ ಎಲ್ಲ ಸಂಘಗಳ ಅಧ್ಯಕ್ಷರೇ, ಸದಸ್ಯರೇ, ಕಾರ್ಯದರ್ಶಿಗಳೇ, ಜೊತೆಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರೇ, ಅಧ್ಯಕ್ಷನೆಯರೇ ಹಾಗೂ ಕಾರ್ಯದರ್ಶಿಯರೇ, ಜೊತೆಗೆ ಈ ಒಂದು ಸಭೆ ಒಂದು ಸರಿಯಾಗಿ ನಡಿಬೇಕಾದ ಕಾರಣೀಭೂತ ನೀವು, ನಿಮಗೂ ಸಹಿತ ನಾನು ವೈಯಕ್ತಿಕವಾಗಿ ಒಂದು ಧನ್ಯವಾದಗಳನ್ನು ಹೇಳುತ್ತಾ, ನನಗೆ ಒಂದು ಅವಕಾಶ ಕೊಡ್ರಿ ಅಂತ ಕೊನೆಯ ಅವಕಾಶ ಈಗಾಗಲೇ ನೋಡಿದ್ವಿ. ಒಂದು ಶಿಕ್ಷಕ ದಿನಾಚರಣೆ ಅಂತಂದ್ರೆ ಏನಪ್ಪ, ಒಂದು ಅದ್ದೂರಿಯಾಗಿ ನಾನು ಸರ್ವಪಲ್ಲಿ ರಾಧಾಕೃಷ್ಣನ ಬಗ್ಗೆ ಭಾಳ ಹೇಳಕ್ ಹೋಗುದಿಲ್ಲ. ಯಾಕಂದ್ರೆ ನೀವೆಲ್ಲರೂ ಪಿ ಎಚ್ ಡಿ ಮಾಡ್ತಾ ಇದ್ದೀರಿ. ಸಿ ಅಂದ್ರೆ ಶಿವಸ್ವರೂಪಿ, ಕ್ಷ ಅಂದ್ರೆ ಕ್ಷಮಾಧೋನಿ ಹಾಗೂ ಕ ಅಂದ್ರೆ ಕರ್ಮಯೋಗಿ. ಈ ರೀತಿಯಾಗಿ ಶಿಕ್ಷಕರಾದರು ತಮ್ಮಲ್ಲಿ ಒಂದು ತಮ್ಮಲ್ಲಿ ಅಳವಡಿಸಿಕೊಂಡು ಆ ಒಂದು ಮಕ್ಕಳ ಒಂದು ಉಜ್ವಲ ಭವಿಷ್ಯಕ್ಕಾಗಿ ಅವರು ಏನಪ್ಪಾ ಅಂತಂದ್ರೆ ನಡಿಬೇಕು. ಜೊತೆಗೆ ನಾ ಯಾವಾಗಲೂ ಹಾಸ್ಯ ಭಾವನೆಯಿಂದ ಇರ್ತೀನಿ ಹೋಗ್ತೇನೆ. ಜೊತೆಗೆ ಹುಟ್ಟಿದ ಕೂಡಲೇ ಮಗುವಿಗೆ ಉಸಿರಿರ್ತೈತಿ, ಹೆಸರಿರುವುದಿಲ್ಲ. ಈ ಸಂದರ್ಭದಲ್ಲಿ ನೆನೆಸ್ಬೇಕಾಗತ್ತೆ. ಇಲ್ಲಿ ಏನಪ್ಪಾ ಅಂತಂದ್ರೆ, ಯಾಕೆ ಹೇಳಕತ್ತೀನಪ್ಪ ಅಂತಂದ್ರೆ, ಈ ಒಂದು ಗುರುಭವನ ಆಗ್ಬೇಕಾದ್ರೆ ಮುಖ್ಯವಾಗಿ ಏನಪ್ಪಾ ಅಂದ್ರೆ ನಿವೃತ್ತಿ ಆದರೂ ನಮ್ಮ ಹೆಸರನ್ನು ಉಳಿಸ್ಕೊಂಡು ಹೋದಂತ ಆರ್ ಟಿ ಬಳಿಗಾರ್ ಸಾಹೇಬ್ರವರಿಗೆ ನಾನು ವೈಯಕ್ತಿಕವಾಗಿ ವಂದನೆಯನ್ನು ಹೇಳುತ್ತಾ, ಯಾಕಪ್ಪ ಅಂತಂದ್ರೆ ಈ ಗುರುಭವನ ಆಗ್ಬೇಕಾದ್ರೆ ನಿಮ್ಗೆ ಗೊತ್ತಿರ್ಬೇಕು, ನಾ ಯಾವಾಗ ಇಲ್ಲಿ ಏನಪ್ಪ ಫೌಂಡೇಶನ್ ಫೌಂಡೇಶನ್ ಹೆಂಗೈತಪ್ಪ ಅಂತಂದ್ರೆ ನಮ್ಮ ಶಾಸಕರದಾರ ಏನಪ್ಪಾ ಅಂತಂದ್ರೆ ಇದು ಇದ್ರ ಮ್ಯಾಗ ಹತ್ತು ಕಟ್ಟಡ ಕಟ್ರಿ, ಏನೇನೋ ಆಗುದಿಲ್ಲ, ಅದ್ರ ಸಾಕ್ಷಿ ನಾನು. ಯಾಕಪ್ಪ ಅಂತಂದ್ರೆ ಟ್ರಕ್ ಗಟ್ಟಲೆ ಏನಪ್ಪಾ ಅಂತಂದ್ರೆ ಇದನ್ನ ಸಿಮೆಂಟ್ ಹಾಕಿಬಿಟ್ರು. ಆ ರೀತಿಯಾಗಿ ಭದ್ರವಾಗಿ ಕಟ್ಟ್ಯಾರ ಈ ಒಂದು ಗುರುಭವನ. ಈ ಈ ಗುರುಭವನ ಎಲ್ಲ ಎಲ್ಲ ರೀತಿಯ ಅನುಕೂಲ ಇಟ್ಕೋಬೇಕು. ಹೆಲ್ತ್ ವೆಲ್ತ್ ಕ್ಯಾರೆಕ್ಟರ್ ಅಂತ ಹೇಳಿದ್ರೆ ಈ ನಡೆಯಬೇಕು ಎಂದು ಕಾಲಕ್ಕೆ ತಕ್ಕಂತೆ ಕಲಿಯಬೇಕು. ಅದೇನಪ್ಪ ಅಂದ್ರೆ ಶಿಕ್ಷಣ ಶಿಕ್ಷಣ.
ಎಂದು ಶಾಶ್ವತವಲ್ಲ, ಬಂದಂತ ಆದೇಶಗಳಿಗೆ ನಾವು ಬದ್ಧರಾಗಬೇಕು. ಇಲ್ಲಿ ಏನಪ್ಪಾ ಅಂತಂದ್ರೆ, ಒಂದೇನಪ್ಪ ಶಿಕ್ಷಣ ಹೆಂಗ ಬಂತಪ್ಪ ಅನ್ನೋದು. ಶ್ರೀ ತ್ರೇತಾಯುಗದಲ್ಲಿ ಆ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿ ಹೇಳಿದ್ರೆ ಆಗಲೇ ಮಹಾಪುರುಷ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿ ಹೇಳಿದ್ರೆ ಆಗಲೇ ಮಹಾಪುರುಷ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಜಗ್ಗಿಸಿ ಬುದ್ಧಿ ಹೇಳಿದ್ರೆ ಆಗಲೇ ಮಹಾಪುರುಷ. ಈ ಪದ್ಧತಿಗಳು ಸರ್ವ ಶಿಕ್ಷಣ ಅಭಿಯಾನ ಅಥವಾ ಸರ್ವ ಶಿಕ್ಷಣ ಅಭಿಯಾನದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಾರೋ ಪರಮಾತ್ಮ ಬಾ ಸಾಲಿ ಕಲಿಯಕ್ಕೆ ಹೋಗ್ಬಾರ್ದು. ಸಾಲಿ ಕಲಿಯಕ್ಕೆ ಬಾರೋ ಪರಮಾತ್ಮ ನೀ ಬರಲಿಲ್ಲ ಅಂದ್ರೆ ನಮ್ಗೊಂದು ಇಂಟಿ ಮಾಡ್ತಾನೆ ಮಾಡ್ತಾನೆ ಬಾರೋ ಯಪ್ಪ ಅಂತೇಳಿ ಮಯ.